ಡಾಕ್ಟ್ರೇ, ನಾನು ಗೂಗಲಲ್ಲಿ ನೋಡಿದೆ ರೋಸ್ಮೇರಿ ಆಯಿಲ್ ಹೇರ್ ಲಾಸ್ಗೆ ಯೂಸ್ಫುಲ್ ಆಗುತ್ತೆ, ನಾನು ನನ್ನ ಬಾಲ್ಡ್ನೆಸ್ ಯೂಸ್ ಮಾಡ್ಬೋದಾ? ಡಾಕ್ಟ್ರೇ, ನನ್ನ ಫ್ರೆಂಡ್ ಹೇಳ್ದ, ಅವ್ನು ಗೂಗಲಲ್ಲಿ ನೋಡಿದಂತೆ ರೋಸ್ಮೇರಿ ಆಯಿಲ್ ಕೆಲಸ ಮಾಡುತ್ತೆ ಅಂತ, ನನಗೆ ಮಿನಾಕ್ಸಿಡಿಲ್ ಬೇಡ, ನಾನು ರೋಸ್ಮೇರಿ ಆಯಿಲ್ ಯೂಸ್ ಮಾಡ್ಬೋದಾ? ಡಾಕ್ಟ್ರೇ, ನಾನು ಗೂಗಲಲ್ಲಿ ನೋಡಿದೆ ರೋಸ್ಮೇರಿ ಆಯಿಲ್ ಹೇರ್ ಲಾಸ್ಗೆ ಯೂಸ್ಫುಲ್ ಆಗುತ್ತೆ, ನಾನು ನನ್ನ ಬಾಲ್ಡ್ನೆಸ್ ಯೂಸ್ ಮಾಡ್ಬೋದಾ? ಡಾಕ್ಟ್ರೇ, ನನ್ನ ಫ್ರೆಂಡ್ ಹೇಳ್ದ, ಅವ್ನು ಗೂಗಲಲ್ಲಿ ನೋಡಿದಂತೆ ರೋಸ್ಮೇರಿ ಆಯಿಲ್ ಕೆಲಸ ಮಾಡುತ್ತೆ ಅಂತ, ನನಗೆ ಮಿನಾಕ್ಸಿಡಿಲ್ ಬೇಡ, ನಾನು ರೋಸ್ಮೇರಿ ಆಯಿಲ್ ಯೂಸ್ ಮಾಡ್ಬೋದಾ? ಈ ಪ್ರಶ್ನೆಗಳನ್ನು ಈಚೆಗೆ ಲಾಸ್ಟ್ ಒಂದು ವೀಕು ಹತ್ತು ದಿವಸದಲ್ಲಿ ನನಗೊಂದಿಬ್ಬರು ಪೇಷಂಟ್ ಕೇಳಿದ್ರು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ರೋಸ್ಮೇರಿ ಆಯಿಲ್ ಅದು ಬಾಲ್ಡ್ನೆಸ್ಗೆ ಉಪಯೋಗ ಇದೆಯೇ? ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಚರ್ಮ ಹಾಗೂ ಕೂದಲು ತಜ್ಞ, Venkat Center for Skin E N T and Plastic Surgery, Vijayanagara, Banashankari, Cunningham Road, Bangalore. ಬಾಲ್ಡ್ನೆಸ್ಗೆ ಅನೇಕ ತರಹದ ಔಷಧಿಗಳು, ಆಲ್ಟರ್ನೇಟಿವ್ ಮೆಡಿಸಿನ್, ಕಾಂಪ್ಲಿಮೆಂಟ್ರಿ ಮೆಡಿಸಿನ್ಸ್ ಅಂತ ನಾವೇನು ಹೇಳ್ತೀವಿ ಅಂದರೆ ನಮ್ಮ ಮಾಡರ್ನ್ ಮೆಡಿಸಿನ್ಗಿಂತ ಹೊರತಾಗಿ ಅದು ಸುದ್ದಿನಲ್ಲಿ ಬರ್ತಾನೆ ಇರುತ್ತೆ. ಹಿಂದೆನೂ ಬೇಕಾದಷ್ಟು ಬಂದಿತ್ತು, ಸಾ ಪಾಮೆಟೊ, ಕೆಫೀನ್, ರೆಡೆನ್ಸಿಲ್, ಈ ಥರದ್ದೆಲ್ಲ ಅವೆಲ್ಲ ಈ ಥರ what we call herbal medicines, peptides, natural products. ಇದಕ್ಕೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮಾರ್ಕೆಟ್ ಕೂಡ ಇದೆ. ಆ ಲಿಸ್ಟಲ್ಲಿ ಹೊಸದಾಗಿ ಬಂದಿರೋದು ರೋಸ್ಮೇರಿ ಆಯಿಲ್. ರೋಸ್ಮೇರಿ ಆಯಿಲ್ ಅನ್ನೋದು ಒಂದು ಪ್ಲಾಂಟಿಂದ ಬರೋದು, ಒಂದು ಗಿಡದಿಂದ ಬರೋದು, ಹಿಮಾಲಯಸಲ್ಲಿ ಬೆಳೆಯುತ್ತೆ, ಮೆಡಿಟ್ರೇನಿಯನ್ ಜಾಗದಲ್ಲೂ ಬರುತ್ತೆ. ಅದು ತುಂಬ ಸ್ಮೆಲ್ ಇರುವಂಥ ಒಂದು ವಸ್ತು. ಅದರಲ್ಲಿ ರೋಸ್ಮೆರಿನಿಕ್ ಆ್ಯಸಿಡ್ ಅಂತ ಇದೆ, ಕೆಫಿಕ್ ಆ್ಯಸಿಡ್ ಅಂತಿದೆ, ಕ್ಯಾಂಫರ್ ಎಲ್ಲ ಸೇರಿಸಿರ್ತಾರೆ. ಹಾಗಾಗಿ ತುಂಬ ಸ್ಮೆಲ್ ಇರುತ್ತೆ ಅದಕ್ಕೆ. ಅದನ್ನು ಸಾಕಷ್ಟು ದಿವಸದಿಂದ ಬೇರೆ ಬೇರೆ ಕಾಯಿಲೆಗಳಿಗೆ, ಅಂದರೆ ಡಿಪ್ರೆಷನ್ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಹೇರ್ ಲಾಸ್ಗೆ ಕೂಡ, ಹೀಗೆ ಹಲವಾರು ಕಾಯಿಲೆಗಳಿಗೆ ಅದನ್ನು ಫೋಕ್ಲೋರ್ ಮೆಡಿಸಿನ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಉಪಯೋಗ ಆಗ್ತಾ ಇದೆ. ಅದನ್ನು ಈಚೆಗೆ ಇದರಲ್ಲೂ ಬಾಲ್ಡ್ನೆಸ್ಗೂ ಉಪಯೋಗ ಆಗುತ್ತೆ ಅಂತ ಒಂದು ಸುದ್ದಿ. ಈ ಸುದ್ದಿಗೆ ಮೂಲ ಕಾರಣ ಒಂದು ಎರಡು ಮೂರು ಪಬ್ಲಿಕೇಶನ್ಸ್, ರಿಸರ್ಚ್ ಆರ್ಟಿಕಲ್ಸ್. ಒಂದು ಬಂದು ಎರಡು ಸಾವಿರದ ಹದಿನೈದರಲ್ಲಿ ಇದು ಬಾಲ್ಡ್ನೆಸ್ಗೆ ಮಿನಾಕ್ಸಿಡಿಲ್ ಟೂ ಪರ್ಸೆಂಟ್ ಜೊತೆ ಕಂಪೇರ್ ಮಾಡಿ ಕೆಲವು ಆಥರ್ಸು ಪಬ್ಲಿಷ್ ಮಾಡಿದ್ರು. ಅದರಲ್ಲಿ ಬಂದಿದ್ದೇನಂತಂದರೆ ಮಿನಾಕ್ಸಿಡಿಲ್ ಎರಡು ಪರ್ಸೆಂಟ್ನಷ್ಟು ಇದು ಕೆಲಸ ಮಾಡಬಹುದು, ಮೂರು ತಿಂಗಳಲ್ಲಿ ಏನೂ ವ್ಯತ್ಯಾಸ ಇರಲ್ಲ, ಆರು ತಿಂಗಳು ಹಚ್ಕೊಂಡಾಗ ಮಿನಾಕ್ಸಿಡಿಲ್ ಎರಡು ಪರ್ಸೆಂಟ್ ಎಷ್ಟು ಕೆಲಸ ಮಾಡಿತ್ತು ಇದು ಅದೇ ಮಾಡುತ್ತೆ, ಇದು ಬಂದಿದ್ದು. ಅದರ ನಂತರ ಬಾಲ್ಡ್ನೆಸ್ಗೆ ಬೇರೆ ಜಾಸ್ತಿ ಪಬ್ಲಿಕೇಶನ್ಸ್ ಬರಲಿಲ್ಲ. ಇನ್ನೊಂದೆರಡು ಪಬ್ಲಿಕೇಶನ್ ಇದೆ, ಅದು ಆರೋಮಾ ಥೆರಪಿನಲ್ಲಿ.
ನಾನು ಈಗಾಗಲೇ ಹೇಳಿದೆ, ಇದರಲ್ಲಿ ತುಂಬ ಸ್ಮೆಲ್ ಇರುತ್ತೆ. ಸೊ ಆ ಸ್ಮೆಲ್ನ ಆರೋಮಥೆರಪಿ ಅಂತ ಕಾಂಪ್ಲಿಮೆಂಟ್ರಿ ಮೆಡಿಸಿನ್ ಸಿಸ್ಟಮ್ ಇದೆ. ವಾಸನೆಗಳಿಂದ ಸ್ಟಿಮ್ಯುಲೇಟ್ ಮಾಡಿ ದೇಹದಲ್ಲಿ ಕಾಯಿಲೆಗಳನ್ನು ಹೋಗಿಸ್ತೀವಿ ಅಂತ ಅವ್ರು ಹೇಳ್ಕೊತಾರೆ. ಈ ಆರೋಮಥೆರಪಿದು ಎರಡು ಪಬ್ಲಿಕೇಶನ್ ಇದೆ. ಅದು ಯಾವುದ್ರಲ್ಲಿದೆ? ಬಾಲ್ಡ್ನೆಸ್ಸಲ್ಲ, ಅಲಪೇಶಿಯಾ ಏರಿಯೇಟ, ಅದೊಂದು ಬೇರೆ ಕಾಯಿಲೆ. ತಲೆನಲ್ಲಿ ಬಿಯರ್ಡ್ಸ್, ಗಡ್ಡದಲ್ಲಿ, ಮುಸ್ ಮೀಸೆ ಜಾಗದಲ್ಲಿ ಇಷ್ಟಿಷ್ಟಗಲ ಇಷ್ಟಿಷ್ಟಗಲ ರೌಂಡಾಗಿ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಇದು ಅಲಪೇಶಿಯಾ ಏರಿಯೇಟ. ಇದರಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳೋದು. ಅದು ಅಲಪೇಶಿಯಾ ಏರಿಯೇಟ ಅನ್ನೋದು ಒಂದು ಸೆಲ್ಫ್ ಲಿಮಿಟಿಂಗ್ ಕಂಡೀಷನ್. ಕೆಲವರಲ್ಲಿ ಪ್ಯಾಚಸ್ ಬರುತ್ತೆ, ಒಂದು ತಿಂಗಳು ಎರಡು ತಿಂಗಳಲ್ಲಿ ಅದೇ ಕೂಡ ಹೊಟ್ಟೋಗುತ್ತೆ. ಹಾಗಾಗಿ ಅದರಲ್ಲಿ ಇಂಥದೇ ಕೆಲಸ ಮಾಡುತ್ತೆ, ಇಂಥದೇ ಮಾಡಲ್ಲ ಅಂತ ಹೇಳೋದು ಕಷ್ಟ. ಆ್ಯಂಡ್ ಅದರಲ್ಲಿ ಪ್ಲೆಸಬೋ ಥೆರಪಿಗಳು ತುಂಬ ಇದೆ. ಪ್ಲೆಸಬೋ ಅಂದರೆ ಔಷಧಿಗಳಲ್ಲ, ಅದರದ್ದು ಎಫೆಕ್ಟಿಂದ, ಒಂದು ಸೈಕಲಾಜಿಕಲ್ ಎಫೆಕ್ಟಿಂದ ರಿಸಲ್ಟ್ ಬರುವಂಥದ್ದು. ಈ ಆರೋಮಥೆರಪಿಗೆ ತುಂಬ ಸೈಕಲಾಜಿಕಲ್ ಎಫೆಕ್ಟ್ಸ್ ಕೂಡ ಇದೆ. ಅದರಲ್ಲಿ ಬರುತ್ತೆ ಅಂತ ಇನ್ನೆರಡು ಪಬ್ಲಿಕೇಶನ್ ಬಂತು. ಸೊ ಅದನ್ನು ಉಪಯೋಗಿಸ್ಕೊಂಡು ಸಾಕಷ್ಟು ಜನ ಅದನ್ನು ಉಪಯೋಗಿಸ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಲ್ಲಿ ಬರಿತಾ ಇದ್ದಾರೆ, ಜನಗಳಿಗದು ಒಂಥರ ಭ್ರಾಂತಿ ಹುಟ್ಟಿಸ್ತಾ ಇದೆ, ಓ ಇದೇನೋ ಕೆಲಸ ಮಾಡ್ಬಿಡುತ್ತೆ ಅಂತ. ಅದರಲ್ಲಿ ನೀವು ಎರಡು ವಿಷಯ ಬಳಸಿ ಗಮನಿಸಿ. ಒಂದು, ಎರಡು ಸಾವಿರದ ಹದಿನೈದರ ನಂತರ ಬಾಲ್ಡ್ನೆಸ್ಗೆ ಹೊಸ ಪಬ್ಲಿಕೇಶನ್ ಬಂದಿಲ್ಲ. ಯಾವುದೇ ಟ್ರೀಟ್ಮೆಂಟು ತುಂಬ ಎಫೆಕ್ಟಿವ್ ಅಂತಂತಂದರೆ ವರ್ಷಕ್ಕೆ ಹತ್ತು ಪಬ್ಲಿಕೇಶನ್ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ಪಿ ಆರ್ ಪಿ ಅಂತ ಹಾಕಿ ಒಂದು ನಲವತ್ತು ಪಬ್ಲಿಕೇಶನ್ ಸಿಕ್ಕುತ್ತೆ, ನಾಲ್ಕೈದು ವರ್ಷದಲ್ಲಿ ಬಂದಿರುವಂಥದ್ದು. ಮಿನಾಕ್ಸಿಡಲ್ ಅಂತ ಹಾಕಿ ಒಂದು ನೂರು ಪಬ್ಲಿಕೇಶನ್ ಸಿಕ್ಕುತ್ತೆ. ಫಿನಾಸ್ಟೆರೈಡ್ ಅಂತ ಹಾಕಿ ಅದಕ್ಕೂ ಒಂದು ನೂರು ಸಿಗುತ್ತೆ. ಯಾವುದೋ ಒಂದು ಪಬ್ಲಿಕೇಶನ್ನು ಒಂದು ಸತಿ ಬಂದರೆ ಅದಕ್ಕೆ ಜಾಸ್ತಿ ಗಮನ ಕೊಡೋಕ್ಕಾಗಲ್ಲ. ಅದರ level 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 of evidence D ಅಂತ ಬರುತ್ತೆ. Level of evidence A B ಇರಬೇಕು, ಡಿ ಅಷ್ಟು ಪ್ರಯೋಜನ ಇಲ್ಲ. ಹಾಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ನಾನು ರೋಸ್ಮೇರಿ ಆಯಿಲ್ ಬಗ್ಗೆ ಏನು ಹೇಳ್ಬೋದು, ಇದು ಒಂದು ಪಬ್ಲಿಕೇಶನ್ ಇದೆ, ಅದರದ್ದನ್ನು ತುಂಬ ಎಫೆಕ್ಟಿವ್ ಅಂತ ಹೇಳೋಕ್ಕಾಗಲ್ಲ. ಇದು ಒಂದನೇ ವಿಷಯ. ಎರಡನೇ ವಿಷಯ, ಅದು ಕಂಪೇರ್ ಮಾಡಿದ್ದು two percent minoxidil. Two percent minoxidil ನಾವು ಯೂಸ್ ಮಾಡೋದೇ ಬಿಟ್ಟಿದ್ದೀವಿ ಈಗ, ಅದು ಸಾಕಷ್ಟು ಕೆಲಸ ಮಾಡಲ್ಲ ಅಂತ. ಹಾಗಾಗಿ ಇದು ಟೂ ಪರ್ಸೆಂಟ್ ಅಷ್ಟು ಮಾಡುತ್ತೆ ಅಂತಂದ್ರೆ ಅದಕ್ಕೇನೂ ಅರ್ಥವಿಲ್ಲ. ಫೈವ್ ಪರ್ಸೆಂಟ್ ಅಷ್ಟು ಮಾಡಬೇಕು. ಫೈವ್ ಪರ್ಸೆಂಟ್ ಈಗ ಗೋಲ್ಡ್ ಸ್ಟ್ಯಾಂಡರ್ಡ್ ಹೇರ್ ಲಾಸ್ಗೆ. ಹಾಗಾಗಿ ಎರಡು ಪರ್ಸೆಂಟ್ ಮಾಡಿದ್ರು ಮಾಡಿದ್ರು ಒಂದೇ, ಬಿಟ್ಟರು ಒಂದೇ, ಅದಕ್ಕೆ ನಾವು ಗಮನ ಕೊಡೋಕ್ಕಾಗಲ್ಲ. ಮೂರನೇದು ಇನ್ನೊಂದು ವಿಷಯ, ರೋಸ್ಮೇರಿ ಆಯಿಲ್ ಒಂದೇ ಅಲ್ಲ, pumpkin seed oil, flax seed oil, fenugreek oil, ಹೀಗೆ ಬೇರೆ ಬೇರೆ ಆಯಿಲ್ಗಳು ಬಾಲ್ಡ್ನೆಸ್ಗೆ ದಶಕಗಳಿಂದ ಶತಮಾನಗಳಿಂದ ಯೂಸ್ ಮಾಡ್ತಾ ಇದ್ದಾರೆ. ಅದೇನು ಇವತ್ತರಲ್ಲೇನೂ ಹೊಸದಿಲ್ಲ. ನಾವೇ ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಿದ್ವಿ, ಹೇರ್ ಆಯಿಲ್ಸ್ ಇನ್ ಡರ್ಮಟಾಲಜಿ ಅಂತ, ಇಲ್ಲಿ ನೀವು ನೋಡ್ಬೋದು ಇದನ್ನು. ಇನ್ನೊಂದು fenugreek oil does it work, ಅದನ್ನು ನೀವು ಇಲ್ಲಿ ನೋಡ್ಬೋದು. ಇದ್ರ ಪ್ರಕಾರ ಈ ಎಲ್ಲ ಆಯಿಲ್ಗಳಲ್ಲೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ anti oxidant activity, anti androgen activity, blood supply increase ಮಾಡುವಂಥ ಆ್ಯಕ್ಟಿವಿಟಿ, ಹೀಗೆಲ್ಲ ಕೆಲವು ಎಫೆಕ್ಟ್ಗಳಿದೆ. ಆ್ಯಂಟಿ ಇನ್ಫೆಕ್ಟಿವ್ ಅಂದರೆ ಇನ್ಫೆಕ್ಷನ್ಗಳಾಗದಿರೋ ಹಾಗೆ ಆ್ಯಕ್ಟಿವಿಟಿ, ಇದೆಲ್ಲ ಈ ಆಯಿಲ್ಗಳಲ್ಲಿ ಸ್ವಲ್ಪ ಮಟ್ಟಿಗಿದೆ. ಅದು ಫೆನುಗ್ರೀಕ್ ಆಯಿಲ್ ಇರ್ಬೋದು, ಫ್ಲ್ಯಾಕ್ಸ್ ಸೀಡ್ ಅಂತ ಏನು ಹೇಳ್ತೀವಿ, ಅದೇ ಥರ ಪ್ಲಂಪ್ಕಿನ್ ಸೀಡ್ ಆಯಿಲ್ ಇರ್ಬೋದು, ಕೋಕೋನಟ್ ಆಯಿಲೇ ಇರ್ಬೋದು, ಕ್ಯಾಸ್ಟ್ರ್ ಆಯಿಲ್ ಇರ್ಬೋದು, ಆಲ್ಮಂಡ್ ಆಯಿಲ್ ಇರ್ಬೋದು. ಈ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಈ ಥರ ಎಫೆಕ್ಟ್ಗಳಿದು ಇದೆ. ಆದರೆ ಅದನ್ನು ನಾವು ಟ್ರೀಟ್ಮೆಂಟಾಗಿ ಬಳಸೋಕ್ಕೆ ಸಾಧ್ಯವೇ? ಅದು ಪ್ರಶ್ನೆ ಬರುತ್ತೆ. ಎಫೆಕ್ಟ್ ಇದೆ ಅನ್ನೋದೊಂದು ಮುಖ್ಯ, ಅದು ಕೆಲಸಕ್ಕೆ ಬರುತ್ತೆಯೇ, ಕೂದಲು ಬೆಳೆಸುತ್ತೆಯೇ, ಅದು ಬೇರೆ ಪ್ರಶ್ನೆ. ಈ ಯಾವ ಆಯಿಲ್ಗೂ ಆ ತರಹ ಎಫೆಕ್ಟ್ ಇಲ್ಲ. ನಮ್ಮ ಜನಕ್ಕೆ ಏನು ಅಂತಂದರೆ ಬಾಳ್ನೆಸ್ಗೆ ಹೇಗಾದರೂ ಮಾಡಿ ಬೇಗ ವಾಸಿ ಮಾಡಿಕೊಳ್ಬೇಕು ಅಂತ ಒಂಥರಹ ಮನಸ್ಸಿನಲ್ಲಿ ಆಸೆ, ಇರೋ ಟ್ರೀಟ್ಮೆಂಟ್ಗಳ ಬಗ್ಗೆ ಸ್ವಲ್ಪ ಅಸಮಾಧಾನ. ನೀವೇ ಯೋಚನೆ ಮಾಡಿ, ಮಿನಾಕ್ಸಿಡಿಲ್ ಇಂಟ್ರೊಡ್ಯೂಸ್ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ, ನಲವತ್ತೇಳು ವರ್ಷ ಆಯಿತು. ಇಲ್ಲಿ ತನಕ ನಲವತ್ತೇಳು ವರ್ಷದಲ್ಲಿ, ನಾನು ಮೆಡಿಕಲ್ ಕಾಲೇಜ್ ಸೇರಿದಾಗ ಬಂದಿತ್ತದು, ನಲವತ್ತೇಳು ವರ್ಷದಲ್ಲಿ ಆದರಷ್ಟು ಕೆಲಸ ಮಾಡುವಂಥ ಇನ್ನೊಂದು ಲೋಷನ್ ಬರಲಿಲ್ಲ. ಬೇಕಾದಷ್ಟು ಆಯಿಲ್ಗಳು, ಶ್ಯಾಂಪುಗಳು, ಕಂಡೀಷನರ್ಗಳು ಏನೆಲ್ಲ ಬಂದು ಹೋಯಿತು. ಯಾಕೆ? ಅದೇ ತರಹ ಮಿನಾಕ್ಸಿಡಿಲ್ ಬಂದಿದ್ದು ಒಂದು ಆಕ್ಸಿಡೆಂಟಲ್ ಡಿಸ್ಕವರಿ. ಅಕಸ್ಮಾತ್ತಾಗಿ ಅದು ಬ್ಲಡ್ ಪ್ರೆಷರ್ ಕೊಟ್ಟಿದ್ದ ಮೆಡಿಸಿನ್ಸಲ್ಲಿ ಅವ್ರಿಗೆ ಕೂದಲು ಬಂತು, ಅದಕ್ಕೆ ಅದನ್ನು ಲೋಷನ್ ಮಾಡಿ ಇದಕ್ಕೆ ಉಪಯೋಗಿಸಿದ್ವಿ. ಹೀಗಿರಬೇಕಾದ್ರೆ ಹೇರ್ ಪ್ರೊಡ್ಯೂಸ್ ಮಾಡುವಂಥ ರಿಸರ್ಚು ಕಷ್ಟಕರವಾದ ರಿಸರ್ಚು, ಸುಲಭವಾಗಿ ಮೆಡಿಸಿನ್ಸ್ ಹುಡುಕಕ್ಕಾಗಲ್ಲ ಅದಕ್ಕೆ. ಹಾಗಾಗಿ ತುಂಬ ಒಳ್ಳೆಯ ಔಷಧಿ ಇನ್ನೂ ಬಂದಿಲ್ಲ. ಈಗ ಪಿ ಆರ್ ಪಿ ಬಂತು, ಅದು ಮೆಡಿಸಿನ್ ಅಲ್ಲ, ರೀಜನರೇಟಿವ್ ಮೆಡಿಸಿನ್. ಟ್ರಾನ್ಸ್ಪ್ಲಾಂಟೇಷನಲ್ಲಿ ಬೇಕಾದಷ್ಟು ಮೆಡಿಸಿನ್ಗಳು ಬಂದಿದೆ, ಆದರೆ ಅದು ಮೆಡಿಸಿನ್ ಅಲ್ಲ, ಸರ್ಜರಿ. ಲೇಸರ್ ಕೋಂಬು, ಲೇಸರ್ಗಳು ಬರ್ತಾ ಇದೆ, ಅವು ಮೆಡಿಸಿನ್ಸ್ ಅಲ್ಲ, ಡಿವೈಸಸ್. ಹಾಗಾಗಿ ನಾವು ಯಾವುದೇ ಒಂದು ಹೊಸದಾಗಿ ಬಂದರೆ, ಎಣ್ಣೆ ಆದ ಆಯಿತು, ಸಿರಪ್ ಸೀರಮ್ ಆಯಿತು, ಲೋಷನ್ ಆಯಿತು, ಕ್ಯಾಪ್ಸ್ಯೂಲ್ ಆಯಿತು, ಏನೇ ಟ್ರೀಟ್ಮೆಂಟ್ ಬಂದರೂ ಅದನ್ನು ಎಷ್ಟರ ಮಟ್ಟಿಗೆ ಅದು ಕೆಲಸ ಮಾಡುತ್ತೆ ಅಂತ ಎವಿಡೆನ್ಸ್ ಲೆವೆಲ್ ಮೂಲಕ ನಾವು ಅನಲೈಸ್ ಮಾಡಬೇಕು. ಲೆವೆಲ್ ಎ ಇದೆಯಾ, ತುಂಬ ಒಳ್ಳೆಯದು. ಲೆವೆಲ್ ಬಿ ಇದೆಯಾ, ಪರವಾಗಿಲ್ಲ. ಲೆವೆಲ್ ಸಿ ಸಾಲದು, ಲೆವೆಲ್ ಡಿ ಪ್ರಯೋಜನ ಇಲ್ಲ. ಸೊ ಹೀಗೆ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಪಬ್ಲಿಕೇಶನ್ ಬಂದು ಆಮೇಲೇನು ಪಬ್ಲಿಕೇಶನ್ ಇಲ್ಲ ಅಂದರೆ ಅದಕ್ಕೆ ನಾವು ಜಾಸ್ತಿ ಗಂಭೀರವಾಗಿ ಅದನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ನಾನು ಹೇಳ್ತೀನಿ. ನನ್ನ ಸಲಹೆ, ನಮಗೆ ಸುಲಭ ಟ್ರೀಟ್ಮೆಂಟ್ ಬೇಕು, ಕ್ಯೂರ್ ಆಗಬೇಕು, ಅದು ಸಹಜವಾದ ಆಸೆ. ಆದರೆ ವಿಜ್ಞಾನದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ನಮಗೆ ಏನು ಟ್ರೀಟ್ಮೆಂಟ್ ಸಿಕ್ಕುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು.
ಏನಾದ್ರು ಓದಿದ್ರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಅವ್ರು ನಿಮ್ಗೆ ಹೇಳ್ತಾರೆ ಪ್ರಯೋಜನವಾ ಇಲ್ವಾ ಅಂತ. ಸುಮ್ಮನೆ ಹುಚ್ಚುಚ್ಚಾಪಟ್ಟೆ ದುಡ್ಡು ಹಾಕಬೇಡಿ ಅದಕ್ಕೆ. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದಿಲ್ಲ ನೀವು ದಯವಿಟ್ಟು ನಂಬಬೇಡಿ. ಅದರಲ್ಲಿ ರಿಯಲ್ ಯಾವುದು ಫೇಕ್ ಯಾವುದು ಒಂದು ಗೊತ್ತಾಗಲ್ಲ. ಆ ಫೇಕ್ ನೋಡಿದ್ರೆ ಅದು ರಿಯಲ್ಗಿಂತ ರಿಯಲ್ ಅಂತ ಅನ್ನೋ ಕಾಲ ಬಂದಿದೆ ಈಗ. ಹಾಗಾಗಿ ಹುಷಾರಾಗಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಮ್ಮ ವೆಂಕಟ್ ಸೆಂಟರ್ನಲ್ಲಿ ಈ ಥರ ಎಲ್ಲ ಟ್ರೀಟ್ಮೆಂಟ್ಗಳಿಗೆ ಏನೇನು ಪ್ರಪಂಚದಲ್ಲಿ ಟ್ರೀಟ್ಮೆಂಟ್ ಸಾಧ್ಯವೋ ಅದನ್ನು ನಮ್ಗೆ ಇಲ್ಲಿ ಮಾಡೋಕ್ಕೆ ಸಾಧ್ಯ. ಸೊ ಯಾವುದೇ ತೊಂದರೆಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವೆಬ್ಸೈಟ್ ವಿಸಿಟ್ ಮಾಡಿ, ವೆಂಕಟ್ ಸೆಂಟರ್ ಡಾಟ್ ಕಾಮ್. ಧನ್ಯವಾದಗಳು, ನಮಸ್ಕಾರ.